ವೀಕ್ಷಕರೇ, ನಾವಿವಾಗ ಹೋಗ್ತಾ ಇರೋದು ಗುಡಿಗೆರೆ ಬಸವರಾಜ್ ಅವರು ನಾಟಕ ಕಂಪ್ನಿಲಿ ಸೆಟ್ ಹಾಕೋದ್ರ ಜೊತೆಗೆ ನಾಟಕ ಅಂದ್ಮೇಲೆ ಡ್ರಾಮಾ ಅಂದ್ಮೇಲೆ ಕಾಸ್ಟ್ಯೂಮ್ ಬೇಕಲ್ಲ, ಕಾಸ್ಟ್ಯೂಮ್ ಅವಾಗಿನ ಕಾಲದಲ್ಲಿ ಯಾವ ರೀತಿ ಇತ್ತು, ಯಾವ ರೀತಿ ಪ್ರೊಟೆಕ್ಟ್ ಮಾಡ್ತಾರೆ ಅಂತ ತೋರಿಸ್ತೀವಿ.
ಮತ್ತೆ ಹೆಂಗೆ ಮಿಸ್ಸಾಕವ್ರು?
ಹೌದು, ಹಂಗಾದ್ರೆ ದೊಡ್ಡ ಗಾಡಿನೇ ಮಾಡ್ತಾ ಇದ್ರು
ಮೂರು ಲಾರಿ,
ಯಾವಾಗ್ಲೂ.
ಮೂರು ಲಾರಿ ಕೀಳಕ್ಕೆ ಮೂರು ಲಾರಿ, ಹಾಕಕ್ಕೆ ಮೂರು ಲಾರಿ.
ಓಕೆ,
ಇವೆಲ್ಲ ತೂತು ಬಿದ್ದಿದ್ವು ನೋಡ್ರಿ ಅವ್ರ ಕೈ ಹೊಲ್ದು ಸೂಜಿಲೆ ಕೈ ಕೈ ಕಸ ಮಾಡಿ ನೀವು ಎದ್ದು ಬಿಡ್ತಾನ.
ಒಲ್ದು ಒಲ್ದು
ಆ ಎದ್ದು ಗುಟ್ಲೇನ ಆ ಹಂಸ ಪಕ್ಷಿ ಒಂದೊಂದು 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 ಮುತ್ತು ನುಂಗಾಕೊಂಡಿರ್ತೈತ್ರಿ ಅದು.
ಆ ಥರ ಅಂಶ ಎಲ್ಲಿ ಇಟ್ಕೊ ಬಂದಿದ್ರು?
ಆ ಚಿತ್ರದೊಳಗೆ ಅಷ್ಟು ಅಟ್ರಾಕ್ಷನ್ ಮಾಡಿದ್ರಿ ಅದನ್ನು. ಆ ಸರಪಳಿ ಹರಿದು ಅವ್ರ ತಂಗಿ ಏನು ನಾಗಪ್ಪ ಬರ್ತಾನೆ ದಣಿ, ಆ ತಂಗಿ ಹಿಂಗೆ ಹಿಡ್ಕೊಂತಾನೆ ಹೋಗಿ, ನೀ ಪಿಸ್ತೂಲ್ ಒಗಿತೆ ನಿನ್ನ ತಂಗಿ ಕೊಲ್ತಾನೆ ಅಂತ ನಾವು ಆ ಸೀನಿಂದ್ರಿ.
ಹ್ಮ್ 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 ಓಕೆ
ಇವೆಲ್ಲ ಮೈ ಎಲ್ಲ ರಗತ್ತಾಗದ್ ನೋಡ್ರಿ ಹೊಡ್ತಕ್ಕೆ.
ಹ್ಮ್ ಹೌದು.
ಕರೆ ಅಂದ್ರು ಹೊಡಿಬೇಕವ, ಹೊಡೆಯವ, ಹೊಡಿಲ್ಲ ಒಳಗೆ ಬಂದು ಅವ್ನು ಹೊಡ್ತ ಬೀಳ್ತು.
ಹ್ಮ್ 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 ನೀವು ಯೂಸ್ ಮಾಡ್ಬೇಕಾದ್ರೂ ಇದೇ ಜನರೇಟರ್ ಬಳಸ್ತಾ ಇದ್ರ ನೀವು ನಾಟಕ ಮಾಡ್ಬೇಕಾದ್ರೆ?
ಹ್ಞೂ ಹಾಂ, ಇದೇ ಮಾಡ್ತಿದ್ವಿ ರೀ.
ಓಕೆ, ವರ್ಕಿಂಗ್ ಕಂಡೀಷನಲ್ಲಿ ಇದೆ.
ಈಗ ಕಂಡೀಷನ್ನಾಗ ಇದೆ.
ರಜತರಂಗದ ಧ್ರುವತಾರೆ ಪುಸ್ತಕವನ್ನು ಟೋಟಲ್ ಕನ್ನಡದವರು ಪಬ್ಲಿಷ್ ಮಾಡಿದ್ದಾರೆ. ನಮ್ಮ ಆತ್ಮೀಯ ಗೆಳೆಯರು ಹಾಗೂ ಲೇಖಕರಾದಂಥ ವಿ ಶ್ರೀಧರ್ ಅವರು ಕಲ್ಪನಾ ಅವರ ಬದುಕಿನ ಬಗ್ಗೆ ಅವಲೋಕನ ಮಾಡಿ ಸಮಗ್ರವಾಗಿ ಮಿನುಗುತಾರೆ ಕಲ್ಪನಾ ಅವರ ಸಂಸ್ಕರಣ ಗ್ರಂಥವನ್ನು ಹೊರತಂದಿದ್ದಾರೆ. ಈ ಪುಸ್ತಕವನ್ನು ನೀವು ಓದಲೇಬೇಕು. ಕಲ್ಪನಾ ಬದುಕಲ್ಲಿ ಯಾವ ರೀತಿ ಆಯಿತು, ಏನೆಲ್ಲ ಆಯಿತು ಅಂತ ನಿಮ್ಮಲ್ಲಿ ಕುತೂಹಲ ಇದ್ದರೆ ಈಗ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮೂಲಕ ಈ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಇನ್ನೆಲ್ಲ ಮಾಮೂಲಿ ಮನೆಗಳೇ, ಇನ್ನೇನು ಇಲ್ಲೇನು ಮಾಡಲ್ಲ, ಆ ಕಡೆ ಮಾತ್ರ ವಾಸ ಮಾಡ್ತೀರಾ ನೀವು?
ಇಲ್ಲ ಇಲ್ಲ, ಅಲ್ಲೇ ವಾಸ ಮಾಡ್ತೀವಿ.
ಇಲ್ಲೆಲ್ಲ ಕ್ಲೋಸ್ ಆಗಿದೆ.
ಇಲ್ಲೇ ಇಲ್ಲಿ ಏನು ಮಾಡ್ಯಾರ ಅಂದ್ರೆ ಇಲ್ಲಿ ಕಾಪಿ ಇವನ್ ಹಾಕೊಂಡ್ರಿ ಕಾಳು ಕಡಿ ಅವು ನಮ್ಮ ಕಾಕಾರ ನಮ್ಮ ಕಾಕಾರಿಗೆ ಬಂದವರು.
ಹ್ಮ್
ಅಲ್ಲೇ ಡ್ರೆಸ್ ಪೆಟ್ಟಿಗೆ ಅವನ್ನ ಇಟ್ಟೇವಿ.
ಹ್ಮ್ ನೋಡ್ಬೋದಾ ಡ್ರೆಸ್ಸು?
ನೋಡ್ಬೋದು ನೋಡ್ಬೋದು.
ಅಂದ್ರೆ ಅವ್ವ ಡ್ರೆಸ್ ಹಂಗೆ ಇದೆಯಾ, ಹಾಳಾಗಿದ್ಯಾ?
ಸೀನ್ಸ್ ಹಾಳಾಗಿಲ್ಲ, ಪೆಟ್ಟಿಗೆಯಾಗಿ ಇಟ್ಟಿಟ್ಟು ಇಟ್ಟಿಟ್ಟು ಹಾಕಿಬಿಟ್ಟು ಇಟ್ಟೇವಿ ಹಂಗೆ.
ಹ್ಮ್ ಒಂದು ನಮ್ಮ ವೀಕ್ಷಕರಿಗೆ ತೋರಿಸಿ. ವೀಕ್ಷಕರೇ, ನಾವಿವಾಗ ಹೋಗ್ತಾ ಇರೋದು ಗುಡಿಗೆರೆ ಬಸವರಾಜ್ ಅವರು ನಾಟಕ ಕಂಪ್ನಿಲಿ ಸೆಟ್ ಹಾಕೋದ್ರ ಜೊತೆಗೆ ನಾಟಕ ಅಂದ್ಮೇಲೆ ಡ್ರಾಮಾ ಅಂದ್ಮೇಲೆ ಕಾಸ್ಟ್ಯೂಮ್ ಬೇಕಲ್ಲ, ಕಾಸ್ಟ್ಯೂಮ್ ಅವಾಗಿನ ಕಾಲದಲ್ಲಿ ಯಾವ ರೀತಿ ಇತ್ತು, ಯಾವ ರೀತಿ ಪ್ರೊಟೆಕ್ಟ್ ಮಾಡ್ತಾರೆ ಅಂತ ತೋರಿಸ್ತೀವಿ. ತೋರಿಸಿ. ಇಷ್ಟೊಂದೆಲ್ಲ ಪೆಟ್ಟಿಗೆ ಇದೆಯಲ್ಲ, ಇದ್ರಲ್ಲೆಲ್ಲ ಕಾಸ್ಟ್ಯೂಮೇ ಇರೋದು.
ಇಲ್ಲ ಇಲ್ಲ, ಅರಬಿ ಆತ್ ಬಳಿಕ ಡ್ರೆಸ್ ಆತ್ ಬಳಿಕ ಸೀನ್ ಸೀನ್ ಇದು ಸೀನ್ ಸೀನ್ ಪೆಟ್ಟಿಗೆ ಇದು ಸೀನ್ಸ್ ಅಂದ್ರೆ ಪರ್ದೆ
ಹ್ಮ್ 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 ಸೀನ್ ವೈಸ್ ಪರ್ದೆಗಳು ಬರ್ತಾ ಇದ್ವಲ್ಲ.
ಪರ್ದೆ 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 ಎಲ್ಲ ಇವು ಲೋಕಾಪುರಕ್ಕೆ ಹಾಕಿದ್ವಿ ಲಾಸ್ಟ್ ಮಂತ್ ಎರಡು ಸಾವಿರದ ಹದಿನಾರರಾಗ.
ಹ್ಮ್ ಹ್ಮ್
ಅವು ಕೆಂಪು ಮಾರಿ ಮಂಗ್ಯ ಪೂರ್ತಿ ಸೀನ್ಸ್ ಎಲ್ಲ ಹರಿದು ಹಾಳು ಮಾಡಿಬಿಟ್ರು.
ಓಕೆ ಹಾ ಹಾ
ಆವಾಗ ಕ್ಯಾಂಪ್ ಕ್ಯಾಂಪ್ ಕ್ಲೋಸ್ ಮಾಡಿಬಿಟ್ಟು ನಾವು.
ಹ್ಮ್
ಅಜ್ಜಾಮನ ಫೋಟೋ ಇಲ್ಲಿ.
ಹ್ಮ್
ಇವಷ್ಟು ಬಟ್ಟೆಗಳು,
ನಾಟಕದ್ದು.
ನಾಟಕದ ಬಟ್ಟೆಗಳು.
ಹ್ಮ್ ಹ್ಮ್
ಅಷ್ಟು
ಎಲ್ಲನೂ ಹಾಗೇನೆ ತುಂಬ ತುಂಬಿಟ್ಟಿದ್ದೀರಾ.
ತುಂಬಿಟ್ಟೇವ್ರಿ. ಇದ್ರೊಳಗೆ ಏನಿಲ್ಲ, ಇದು ಖಾಲಿ ಐತಿ.
ಹ್ಮ್.
ಅಷ್ಟು ಇವು ಅಷ್ಟು ಪಟ್ಟಿ
ಇವಾಗ ಸೆಟ್ ಬರುತ್ತಲ್ಲ ಆ ಒಡವೆಗಳು, ಇವಾಗ ರಾವಣನ ಪಾತ್ರ ಮಾಡ್ಬೇಕು ಅಂತ ಹೇಳಿದ್ರೆ ತೋಳ್ ಬಂದಿ.
ಅವು ಎಲ್ಲ ಈಗ ಚೀಲದ ಹಾಕಿ ಮನೆ ತುಂಬಿಟ್ಟೆ ನಮ್ಮ ಅವನು.
ಹ್ಮ್.
ಇದ್ರೊಳಗೆ ಅದಾವು ಕೆಲವೊಂದು ಸೆಟ್.
ಅಲ್ಲಿ ಕ್ಯಾಪ್ ಇದೆ ನೋಡಿ ಪೊಲೀಸ್ದು.
ಇದು ಇದು ಪೊಲೀಸ್ ಕ್ಯಾಪ್ ಬೆಲ್ಟ್.
ಹ್ಮ್ ಹ್ಮ್ ಹ್ಮ್. ನೀವು ಮಾಡ್ಬೇಕಾದ್ರೆ ತಗೊಂಡಿದ್ದ ಅಥವಾ ನಿಮ್ಮ ತಂದೆಯವರು?
ಹಾಂ, ನಮ್ಮ ಅಪ್ಪಾರು ಮಾಡಿದ್ರು, ನಮ್ಮ ಅಪ್ಪಾರು ತೊಗೊಂಡಿದ್ವು ಅವ್ರಿ.
ಓಕೆ. ಹ್ಮ್.
ಹ್ಞೂ ರೀ.
ಓ, ಈ ರೀತಿಯಾಗಿ ಎಲ್ಲ ವೇಷಭೂಷಣಗಳನ್ನ ಇಟ್ಕೊಂಡಿದ್ದೀರಾ. ಹ್ಮ್. ರಾಜಂದು.
ಟೆಪಿಗೆ ಇದು ಮೈಸೂರು ಪೇಟ.
ಹಾ, ಮೈಸೂರು ಪೇಟ, ಮೈಸೂರು ಪೇಟ ನೋಡಿ.
ಹ್ಞೂ. ಇವೆಲ್ಲ ಡ್ರೆಸ್
ಹ್ಮ್
ಪೂರ್ತಿ ಎಲ್ಲ ಡ್ರೆಸ್ ಅದಾವ್ರಿ, ಪೂರ್ತಿ ಡ್ರೆಸ್, ಲೇಡೀಸ್ವು ಬಾಯ್ಸ್ವು ಅಷ್ಟು ಡ್ರೆಸ್
ಹ್ಮ್ ಹ್ಮ್ ಹ್ಮ್. ಅವಾಗ ನಾಟಕ ಕಂಪ್ನಿ ಒಂದೂರಿಂದ ಒಂದೂರಿಗೆ ಹೋಗ್ಬೇಕು, ಟೆಂಟ್ ಹಾಕ್ಬೇಕಂತ ಹೇಳಿದ್ರೆ ಈ ರೀತಿ ತುಂಬ್ಕೊಂಡು ಹೋಗ್ತಾ ಇದ್ದಿದ್ದು.
ಎಲ್ಲ ತೊಗೊಂಡು ಎಲ್ಲ ತೊಗೊಂಡು ಹೋಗ್ಬೇಕು.
ಹ್ಮ್. ಒಂದು ಮಿಸ್ ಆದ್ರೆ ನಾಟಕ ನಡೆಯಂಗಿಲ್ಲ.
ಒಂದು ಮಿಸ್ ಅನ್ನೋಕ್ಕೇನಿಲ್ಲ, ಮಿಸ್ ಆಗಂಗನೇ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಥಿಯೇಟ್ರ್ ತೆಗೆದ್ವಿ ಅಂದ್ರೆ ಅಷ್ಟು ಥಿಯೇಟ್ರ್ ಸಮೇತ ಒಯ್ಬೇಕಲ್ಲ, ತೊಗೊಂಡು ಹೋಗ್ರಿ.
ಹ್ಮ್ ಹ್ಮ್.
ಮತ್ತೆ ಹೆಂಗೆ ಮಿಸ್ ಆಕವ್ರಿ?
ಹೌದು. ಹಂಗಾದ್ರೆ ದೊಡ್ಡ ಗಾಡಿನೇ ಮಾಡ್ತಾ ಇದ್ರು
ಮೂರು ಲಾರಿ,
ಯಾವಾಗ್ಲೂ?
ಮೂರು ಲಾರಿ ಕೀಳಕ್ಕೆ ಮೂರು ಲಾರಿ, ಹಾಕಕ್ಕೆ ಮೂರು ಲಾರಿ.
ಓಕೆ. ಅಂದ್ರೆ ಓನಾಗಿ ಇತ್ತ ಅಥವಾ ಕರ್ಸವ್ರ?
ಇಲ್ಲ ಕರೆಸ್ತಿದ್ವಿ,
ಹ್ಮ್.
ನಾವು ಇದ್ದಿದ್ದಿಲ್ಲ ಕರೆಸ್ತಿದ್ವಿ ರೀ.
ಓಕೆ. ಹ್ಮ್ ಹ್ಮ್ ಹ್ಮ್. ನಿಮಗ್ ಬುದ್ಧಿ ಬಂದಾಗ ಫಸ್ಟ್ ನಾಟಕ ಎಲ್ಲಿ ಮಾಡಿದ್ರು ಬಸವರಾಜ್ ಅವರು?
ನಮಗೆ ಬುದ್ಧಿ ಬಂದಾಗ ನಾ ಅರವತ್ತೊಂಬತ್ತನೇ ಇಸ್ವಿ ಒಳಗೆ ಹುಟ್ಟೀನಿ.
ಹ್ಮ್
ಅರವತ್ತೊಂಬತ್ತನೇ ಎಪ್ಪತ್ತು ಎಪ್ಪತ್ತೊಂದು ಎರಡು ವರ್ಷ ತಾವಿದ್ದಾಗ ಗುಲ್ಬರ್ಗ ಕ್ಯಾಂಪ್ ಮಾಡಿದ್ರು, ರಾಜವಿಕ್ರಮ ನಾಟಕವಾಗಿನ ಟೈಮ್,
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಪೌರಾಣಿಕ ನಾಟಕ.
ಪೌರಾಣಿಕ ನಾಟಕ ರೀ.
ಹ್ಮ್
ಅದು ಹೆಂಗಿತ್ತಂತಂದ್ರೆ ಆಗಿನ ಟೈಮ್ನಾಗ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿಸಿದ್ರು ಸೀನ್ಸಿ.
ಹ್ಮ್. ಅಬ್ಬಾ.
ಇದು ಎಪ್ಪತ್ತೆರಡು ಎಪ್ಪತ್ತೊಂದು ಎಪ್ಪತ್ತೆರಡನೇ ಇಸ್ವಿ ಒಳಗೆ ಹೇಳೋದು ನಾನು.
ಹ್ಮ್
ಎರಡು ಎರಡು ಜೊತೆ ಗಂಡ ಹೆಂಡತಿ ಗಂಡ ಹೆಂಡತಿ ಎರಡು ಜೊತೆ ಮಂದಿ ಚಿಂಪ್ಕ್ಯಾರ ಹೊಲ್ಯಾಕ,
ಹ್ಮ್ ಹ್ಮ್. ಓಕೆ.
ಸೀನ್ಸ್ ಅರ್ಬಿ ಹೊಲ್ಯಾಕ, ಅವ್ರ ಡ್ರೆಸ್ ಡ್ರೆಸ್ ಹೊಲ್ಯಾಕ.
ಓ, ಸೀನ್ಸ್ ಕಾಸ್ಟ್ಯೂಮ್ದು. ಹ್ಮ್
ಅವು ಕಾಜು ಬುಲ್ಡಿ ರೀ, ಎಲ್ಲ ಕಡೆನೂ ಬುಲ್ಡಿ ಸೀನ್ಸ್ ಸೀನ್ ಗೌನ್ ರೀ.
ಹ್ಮ್ ಹ್ಮ್ ಹ್ಮ್.
ಅಂಥವು ಹೊಲ್ಯಾಕ ಆರು ತಿಂಗಳ ಇವೆಲ್ಲ ತೂತು ಬಿದ್ದಿದ್ವು ನೋಡ್ರಿ ಅವ್ರ ಕೈ ಹೊಲ್ದು ಸೂಜಿಲೆ ಕೈ ಕೈ ಕಸ ಮಾಡಿ
ಹೊಲ್ದು ಹೊಲ್ದು ಓ ಮೈ ಗಾಡ್, ಆರು ತಿಂಗಳು ಅಂತ ಹೇಳಿದ್ರೆ ಕಾಸ್ಟ್ಯೂಮ್ ಎಲ್ಲ ರೆಡಿ ಮಾಡ್ಬೇಕು ಅಂದ್ರೆ.
ಹಾಂ ಮಾಡ್ಬೇಕಲ್ರಿ.
ಹ್ಮ್ ಹ್ಮ್
ಆದ ಬಳಿಕ ಇದು ಒಂದು ರಾಜವಾಡೆ, ಅದಕ್ಕೊಂದು ರಾಜವಾಡೆ ಐತೆ.
ಹ್ಮ್ ಹ್ಮ್
ರಾಜವಾಡೆ ಸರಿ ಬೆಳಕು ಬಿಡ್ತಮ್ಮ. ರಾಜವಾಡೆ ರೀ, ರಾಜವಾಡೆದಾಗ ಆರು ಹಳಿ ಟ್ರೈನಿನ ಹಳಿ,
ಹ್ಮ್ ಹ್ಮ್ ಹ್ಮ್
ಆರು ಹಳಿ ಅವು ಹಿಂಗೆ ಜಗ್ಗಿದ ಗುಟ್ಲೆ ಹಿಂಗೆ ದೂಡ್ಬಿಟ್ರೆ ಇದು ಒತ್ತಟ್ಟಿಗೆ ಹೋಗ್ಬಿಡೋದ್ರಿ ಒಳಗೆ.
ಹ್ಮ್.
ರಾಜವಾಡೆ ಬಡವನ ಮನೆ ಬರೋದು
ಓಕೆ. ಓ, ಆ ರೀತಿ ಸೆಟಪ್ ಎಲ್ಲ ರೆಡಿ ಮಾಡಿಸಿದ್ರು.
ಸೆಟಪ್ ಆಗಿನ ಟೈಮ್ನಾಗ.
ಹ್ಮ್. ಅವ್ ಕ್ರಿಯೇಟಿವಿಟಿ ಮೆಚ್ಚಲೇಬೇಕು ಹಾಗಾದ್ರೆ.
ಹಾಂ, ಆದ ಬಳಿಕ ಒಂದು ಹಂಸ ಪಕ್ಷಿ ಇರ್ತೈತಿ ರೀ ರಾಜವಿಕ್ರಮದಾಗ.
ಹ್ಮ್. ಹ್ಮ್.
ಅವ ಶನಿದೇವ್ ಕಾಡಾಕೊಂಡಿರ್ತಾನ ಅವನ್ನ.
ಹ್ಮ್.
ಕಾಡಾಕತ್ತಿಂದ ಹಿಂಗೆ ಅಡವ್ಯಾಗ ತಂದು ಬಿಟ್ಟು ಹೋಗ್ಬಿಡ್ತಾನ ಅವ.
ಹ್ಮ್.
ಕುದುರೆ ಆಗಿ ಬಂದಿರ್ತಾನವ ರಾಜವಾಡಕ್ಕೆ ಬಂದು ಇದಕ್ಕೆ ಬೆಲೆ ಎಷ್ಟು ಅಂತ ಕೇಳ್ತಾನೆ ರೀ ರಾಜವಿಕ್ರಮ.
ಹ್ಮ್.
ಬೆಲೆ ಎಷ್ಟು ಕೇಳ್ತಾನೆ, ಮೊದಲೇ ಕಟ್ಟಿ ನೋಡು, ಆಮೇಲೆ ನೀ ಬೆಲೆ ಕಟ್ಟೋದಕ್ಕೆ ಅಂತಾನೆ.
ಹ್ಮ್.
ತೊಗೊಂಡು ಹೋಗ್ಬಿಡ್ತೈತೆ ಅಡವಿ ಒಳಗೆ ಅವನು.
ಹ್ಮ್.
ತೊಗೊಂಡು ಹೋಗಿ ತೊಗೊಂಡು ಹೋಗಿ ತೊಗೊಂಡು ಒತ್ತಿಟ ಹೋಗೋದು ಹೋಗ್ಬಿಡ್ತೈತೆ ಮಾಯಾಗೆ.
ಹ್ಮ್.
ಆವಾಗ ಒಂದು ನಾಯಿ ರೂಪದಾಗ ಬರ್ತೈತೆ ರೀ ಅದು. ಮತ್ತೆ ಅವಾಗ ದಾರಿ ತೋರಿಸ್ಬೇಕಲ್ರಿ ಊರ ಕಡೆ, ಊರ ಕಡೆ ದಾರಿ ತೋರಿಸ್ತೈತಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ನಾಯಿ ನಾಯಿ ಐತಂದ್ರೆ ಇಲ್ಲಿ ಒಂದು ಊರು ಐತಿ, ಹೋಗ್ಬೇಕಲ್ಲಿ ಹೋಗ್ಕಾನ ಅದ್ರಿಂದ
ಹ್ಮ್. ಅಂದ್ರೆ ಕತೆಗೆ ತಕ್ಕನಾಗಿ ಕಾಸ್ಟ್ಯೂಮ್ ರೆಡಿ ಮಾಡಿದ್ರು, ಸೀನ್ ವೈಸ್ ರೆಡಿ ಮಾಡಿದ್ರು, ಎಲ್ಲಾನು ರೆಡಿ ಮಾಡ್ತಾ ಇದ್ರು.
ಆಯ್ತು ಹೌದು ಹೌದು. ಆತ್ ಬಳಿಕ ಒಂದು ಗಾಣಿಗೆರ ಎಣ್ಣೆ ಮಾ ವ್ಯಾಪಾರಿ ಅವ, ಅವನ ಮನೆ ಒ ಇದ್ರ ಒಳಗೆ ಕುಂತಿರ್ತಾನೆ ಕಟ್ಟಿ ಮೇಲೆ.
ಹ್ಮ್. ಹ್ಮ್.
ಅವ ಹೊಟ್ಟೆ ವ್ಯಾಪಾರ ಹಾಕಿರಂಗಿಲ್ಲ ರೀ.
ಹ್ಮ್ ಹ್ಮ್.
ಅವ ಕುಂತ ದಿನ ಅದೇನು ಗಿರಾಕಿ ಮನೆ ಮುತ್ತಿಗೆ ಹಾಕಿರ್ತಾರೆ, ಆ ನಮೂನಿ ಇರ್ತೈತಿ ಜನ.
ಹ್ಮ್ ಹ್ಮ್ ಹ್ಮ್.
ಹಂಗ್ರಿ ಇವನು ಯಾವನ ಮೈ ಮಹಿಮಾ ಪುರುಷ ಇರ್ಬೇಕು, ಬಾರಪ್ಪ ಒಳಗಂತ ಕರ್ಕೊಂಡು ಹೋಗಿ ಊಟ ಹಾಕಿ ಅವನು ಮ್ಯಾಲೆ ಮನ್ಗಿಸ್ತಾರೆ ಪಲಂಗದ ಮೇಲೆ.
ಹ್ಮ್. ಹ್ಮ್.
ಮಗಳಿಗೆ ಹೇಳ್ತಾನೆ ರೀ ಅವ ಶೆಟ್ಟಿ, ಅವ ಭಾಳ ಅದೃಷ್ಟವಂತ, ಅವನ್ನ ನೀ ಬಿಡಬೇಡ, ಅವ ಅವನ್ನ ಮದ್ವೆ ಮಾಡ್ಕೊಂತಿ, ಅವನಂತೇಳಿ ಹೋಗಿ ಮಕ್ಕೋ ಅಂತ ಹೇಳ್ತಾನೆ ರೀ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಮಗ ತಾಯಿ ತ ಮಗಳಿಗೆ ಹೇಳ್ತಾನೆ ರೀ, ತಂದೆ.
ಹ್ಮ್.
ಆಕೆ ಹೋಗಿ ಮಕ್ ಮಕ್ಕೊಂಡಿರ್ತಾಳೆ. ಇವ ಆಯಾಸ ಆಗಿಬಿಟ್ಟಿರ್ತೈತಿ, ನಡ್ದು ನಡ್ದು ಕುದುರೆ ಹತ್ತಿ ಬಂದು ಆಯಾಸ ಆಗಿದ್ದು ಮಕ್ಕೊಂಡಿರ್ತಾನೆ, ಎಚ್ಚರ ಆಗ್ಬಿಡ್ತದೆ ಗಬಗನ.
ಹ್ಮ್.
ಆಕೆ ಏನು ಮಾಡಿರ್ತಾಳೆ ರೀ, ಒಂದು ವಜ್ರ ಹಾರ ಇರ್ತೈತಿ ಆಕಿನ ಕೊಳ್ಳಾಗ, ಅದನ್ನು ಒಂದು ಮೆಳಿಗೆ ಹಾಕಿರ್ತಾಳೆ ರೀ.
ಹ್ಮ್.
ಆ ಮೆಳಿ ಬುಡಕ ಒಂದು ಹಂಸ ಪಕ್ಷಿ ಚಿತ್ರ ಇರ್ತೈತಿ.
ಹ್ಮ್.
ಇವ್ ಎದ್ದು ಬಿಡ್ತಾನೆ. ಆ ಎದ್ದು ಗುಟ್ಲೇನ ಆ ಹಂಸ ಪಕ್ಷಿ ಒಂದೊಂದು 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 ಮುತ್ತು ನುಂಗಾಕೊಂಡಿರ್ತೈತಿ ರೀ ಅದು.
ಹ್ಮ್ ಹ್ಮ್.
ಇದನ್ನ ನ್ಯಾಚುನಲ್ ತೋರಿಸಿದ್ರಿ ಅದು ಅದ್ರಾಗ
ಓ, ಆ ತರ ಹಂಸ ಎಲ್ಲಿ ಹಿಡ್ಕೊ ಬಂದಿದ್ರು?
ಆ ಚಿತ್ರದೊಳಗೆ ಅಷ್ಟು ಅಟ್ರಾಕ್ಷನ್ ಮಾಡಿದ್ರಿ ಅದನ್ನ.
ಹಾ ಹಾ. ಆ ರೀತಿಯಾಗಿ ಎಲ್ಲ ರಿಸ್ಕ್ ತಗೊಂಡು ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಸೀನ್ ಮತ್ತೆ ಸೆಟ್ ಕರೆಕ್ಟ್ ಆಗಿ ಬರ್ಬೇಕಿತ್ತು.
ಅಲ್ರಿ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಇಸ್ವಿ ಒಳಗೆ ಈ ಪ್ರೇಮ್ ಇರ್ತೈತೆ ನೋಡ್ರಿ, ಪ್ರೇಮ್ ಸೆಟ್, ಒಂದನೇ ಪ್ರೇಮ ಎರಡನೇ ಪ್ರೇಮ್ ಅಂತ ಮಾಡ್ತೇವೆ ನಮ್ಮ ಮುಂದೆ ನಾಟಕ ಕಂಪ್ನಿಗೆ ಹಾಕಿರ್ತೀವಿ ನಾವು ಒಳಗಡೆ ಸ್ಟೇಜಿಗೆ.
ಹ್ಮ್. ಹ್ಮ್. ಹೌದು. ಹ್ಮ್ ಹ್ಮ್. ಹೌದು.
ಬೆಳ್ಳಿ ಮಾಡಿಸಿದ್ರಿ ಅವಾಗ ಇಡೀ ಸಟ್ಟ.
ಹ್ಮ್. ಓಕೆ. ಅದನ್ನೆಲ್ಲ ಬೆಳ್ಳಿದೆಲ್ಲ ಮಾಡ್ಸಿರೋ, ಅದಕ್ಕೆಲ್ಲ ಪ್ರೊಟೆಕ್ಷನ್ ಬೇಕಲ್ಲ, ಎಲ್ಲಿ ಇಡ್ತಾ ಇದ್ರು?
ಯಾವ ಪ್ರೊಟೆಕ್ಷನ್, ಎಲ್ಲಿ ಪ್ರೊಟೆಕ್ಷನ್ ರೀ?
ಹ್ಮ್.
ಇಲ್ಲ ಇಲ್ಲ.
ಹ್ಮ್.
ಆತ್ ಬಳಿಕ ಮ ಒಂದು ಮದ್ ವಿಧವೆ ಕೈವಾಡ ಅಂತ ನಾಟಕ ಅದ.
ಹ್ಮ್.
ಅದ್ರಾಗ ಒಂದು ಗಲ್ ಸೀನ್ ಐತ್ರಿ.
ಹ್ಮ್.
ಗಲ್ ಸೀನ್ಯಾಗ ಪ್ರತಿ ಜಾತ್ರೆಗೆ ನಾಡಿದ ಕೂಡಲೇ ಗುಡಿಗೇರಿ ಕಂಪ್ನಿಯವ್ರು ದಿನ ಒಬ್ಬೊಬ್ಬರನ್ನ ಹೆಣ್ಮಕ್ಳನ್ನ ಉರುಳು ಹಾಕ್ತಾರೆ ಅನ್ನೋರು. ಆ ಸೀನ್ ನೋಡಿ ನೇಣು ಹಾಕ್ತಾರೆ ನೇಣು ಹಾಕ್ತಾರೆ, ದಿನ ಒಬ್ಬೊಬ್ರು ಹೆಣ್ಮಕ್ಳು ತರ್ತಾರೆ, ದಿನ ಒಬ್ಬೊಬ್ರು ನೇಣು ಹಾಕ್ತಾರೆ ಗುಡಿಗೇರಿ ಕಂಪ್ನ್ಯಾಗ ಅಂತಂತಂತಂದು ಅವಳು ಎದ್ದು ಬಿಟ್ಟಿತ್ತು ರೀ ನಾಟಕ ತುಂಬ.
ಹ್ಮ್. ಓಕೆ, ಅಂದ್ರೆ ಆ ರೀತಿಯಾಗಿ ನಿಜವಾಗ್ಲೂ ನೇಣಾಕ್ತಾರೆ ಅಂತ ಜನಗಳು ಕುಸು ಕುಸು ಪಿಸು ಪಿಸು ಮಾತಾಡ್ತಾ ಇದ್ರು
ಪಿಸು ಪಿಸು ಏನ್ರಿ, ಇನ್ಸ್ಪೆಕ್ಟರ್ ಸತಿ ಬಂದಿದ್ರು ಆ ಟೈಮ್ನಾಗ.
ನೋಡ್ಲಿಕ್ಕೆ.
ಆ ನೋಡಕ್ಕೆ ದಿನ ಹೆಣ್ಮಕ್ಳನ್ನ ಉರುಳಾಕ್ತೀರಂತ ಎಲ್ಲಿ ಹುಗಿತೀರಿ ನೀವು ಅಂತ ಕೇಳ.
ಓ, ಇನ್ವೆಸ್ಟಿಗೇಷನ್ಗೆ. ಓಕೆ.
ಆ ಟೈಮ್ನಾಗ ಅವು ಒಂದು ಲಾರಿದು ಇದು ರೀ,
ಹ್ಮ್.
ಲಾರಿದು ಚಕ್ರಗಳಿರ್ತಾವಲ್ಲ, ಈ ಇಡೀ ಸ್ಟೆಪ್ನಿ ಸ್ಟೆಪ್ನಿ ಪೂರ್ತಿ ಸ್ಟೆಪ್ನಿ ಲಾರಿದ, ಅದಕ್ಕೆ ಒಂದು ಪ್ಲೇಟ್ ರೀ, ಹಿಂಗೆ ದುಂಡೊಂದು ಪ್ಲೇಟ್, ಅದಕ್ಕೆ ಹಿಂಗೆ ಎರಡು ಮೂಲಿದು ಒಂದು ಇದನ್ನು ಮಾಡಿಸಿದ್ರಿ ಪ್ಲೇಟಿಂದ.
ಹ್ಮ್ ಬನ್ನಿ. ಹ್ಮ್ ಹ್ಮ್
ಹಿಂಗೆ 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 ನಿಂದಿರ್ಬೇಕು ಅವ ಪ್ಲೇಟಿನ ಮೇಲೆ ಹಿಂಗೆ ನಿಂತ್ರ ಇದು ಕೌಚ್ ಇಲ್ಲಿ ಮಟ್ಟ ಬರ್ಬೇಕು ರೀ.
ಹ್ಮ್
ಹಿಂಗೆ ಹಿಂಗೆ ಕಾಣಿದ್ದು ರೀ ಅವು.
ಹ್ಮ್
ಈಚೆ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಗೊಂಬೆ ಹಿಂದೆ, ಮುಂದ್ಗಡೆ ಮನುಷ್ಯ.
ಹ್ಮ್ ಹ್ಮ್
ಉರ್ಲು ಹಾಕ್ಬೇಕಾದ್ರೆ ಹಾಕ್ತಾರೆ ನೋಡಿ, ಗಲ್ಲಿಗೆ ಹಾಕಬೇಕಾರ್ರಿ, ಅವ್ನು ಹಿಂಗೆ ಹಿಡ್ದಿರ್ತಾನೆ, ಲಾಯರ್ ಹಿಂಗೆ ಹಿಡ್ದಿರ್ತಾನೆ ನೋಡ್ರಿ ಮೆಜಿಸ್ಟ್ರೇಟ್.
ಹ್ಮ್ ಹೌದು.
ಹಿಂಗೆ ಮಾಡಿದ ಗುಟ್ಲೆ ಗಪ್ಪನ ಒಂದು ಸೆಕೆಂಡ್ನಾಗ ಲೈಟ್ ಆರ್ಬೇಕು ರೀ.
ಹ್ಮ್ ಹೌದು.
ಲೇಟ್ ಆರಿದ ಗುಟ್ಲೆನ ಹಿಂಗೆ ಹೊಳಿಸ್ಬಿಡೋದ್ರಿ ಅದನ್ನು.
ಹ್ಮ್
ಇದು ಪ್ಲೇಟ್, ಪ್ಲೇಟಿನ ಮೇಲೆ ಅದು ಈ ಪ್ಲೇಟ್ ಏನಿರ್ತೈತಿ ಹಿಂಗೆ ಹೊಳ್ಳಂಗೆ ಮಾಡಿದ್ರಿ ಅದನ್ನ ಪ್ಲೇಟ್.
ಹ್ಮ್
ಆ ಹೊಳ್ಳಿದ ಗುಟ್ಲೆ ಗೊಂಬೆ ಈ ಕಡೆ ಗೊಂಬೆ ಗುರ್ಲು ಹಾಕಿಬಿಡೋದು.
ಹ್ಮ್ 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 ಓಕೆ.
ಹಾಕಿದ್ದು ರೆಡಿನೇ ಇರ್ತಿತ್ತು ಅದು.
ಹ್ಮ್
ಹಿಂಗೆ ಹೊಳಿಸಿದ ಗುಟ್ಲೆ ಸೇಮ್ ಆಕಿನ ಉರ್ಲು ಹಾಕ್ತಾರಪ್ಪ ಅನ್ನೋರ್ ಗತಿನ ಆ ಆ ಮೂರ್ತಿ ಮಾಡಿಸಿದ್ರು ಅದನ್ನ.
ಹ್ಮ್ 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 ಒಂದು ಸೆಕೆಂಡ್ ಮಿಸ್ ಆದ್ರೆ ಅನಾಹುತ ನಡೆಯುತ್ತೆ.
ಉರುಳು ಹಾಕಿ ಮಿಸ್ ನಾನು ಅನಾಹುತಲ್ಲ ಮೇಡಮ.
ಹಾ.
ಇಲ್ಲಿ ಮ್ಯಾಲೆ ಒಂದು ಕಡೆ ಪ್ಲೇಟ್, ಒಂದು ತಿರ್ಗದ ಒಂದು ಪ್ಲೇಟ್, ಅದಕ್ಕೆ ಉರ್ಲು ಹಾಕೋದು ಹಿಂಗೆ ಇಲ್ಲಿ ಇರ್ತೈತೆ, ಹಗ್ಗ ಹಿಂಗೆ ಬಿಟ್ಟಿರ್ತಾರೆ ಅದನ್ನ, ಅದಕ್ಕೊಂದು ಉರ್ಲು ಹಾಕೋದ್ರಿ.
ಹ್ಮ್ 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 ಹ್ಮ್
ಹಿಂಗೆ ಹೊಳಿದ ಗುಟ್ಲೇನ ಅದಕ್ಕೊಂದು ಉರ್ಲು ಇರ್ತೈತಿ, ಹಗ್ಗ ಬಿಟ್ಟಿರ್ತಾರೆ ಅದಕ್ಕೆ, ಹಗ್ಗ ಹಾಕಿರ್ತಾರೆ ಅದಕ್ಕೆ ಗೊಂಬಿಗೆ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಹೊಳಿದ ಗುಟ್ಲೆ ಆ ಪ್ಲೇಟು ಹೊಳ್ಬೇಕು ಹಿಂಗೆ ಮ್ಯಾಗಿಂದ ಮುಂದೆ ಪ್ರೇಕ್ಷಕರ ಮುಂದೆ ಕಾಣೋದು ಗೊಂಬೆ ಕಾಣ್ಬೇಕು, ಮೂರ್ತಿ ಹೋಗಿ ಗೊಂಬೆ ಕಾಣ್ಬೇಕು, ಮನುಷ್ಯ ಹೋಗಿ ಗೊಂಬೆ ಕಾಣ್ಬೇಕು.
ಹ್ಮ್ ಓಕೆ, ಆ ರೀತಿ ಎಲ್ಲ ಸೆಟ್ ಎಲ್ಲ ರೆಡಿ ಮಾಡ್ತಾ ಇದ್ರು.
Setting ಮಾಡ್ಯಾರ.
Okay, super. ಬನ್ನಿ ಹೋಗೋಣ ಹಳೆ ಮನೆಗೆ.
ಒಳಗೆ ಜನ್ರೇಟ್ರ್ ಇಟ್ಟೇವಿ ಈಗ, ಈ ಜನ್ರೇಟ್ರ್ ಇಟ್ಟೇವಿ, ಪವರ್ ಇಲ್ಲ.
ಅವಾಗ ನಾಟಕ ಕಂಪ್ನಿಲಿ ಬಳಸ್ತಾ ಇದ್ದ ಜನರೇಟರ್. ಹ್ಮ್ ಪವರ್ ಇಲ್ಲದೆ ಇದ್ದಾಗ. ಹ್ಮ್ ಹ್ಮ್
ಅವು ಕಾಯಂ ನಮ್ಮ ಜನ್ರೇಟ್ರ್ ಬೇಕಮ್ಮ, ಯಾಕಂದ್ರೆ ಕರೆಂಟ್ ಹೋದ ಒಂದು ಪವರ್ ಹೋತಂದ್ರೆ ಮತ್ತೆ ಹಚ್ಚಕ್ಕೆ ಬೇಕಮ್ಮ.
ಹ್ಮ್ ಹ್ಮ್ ಹ್ಮ್
ಪ್ರೇಕ್ಷಕರು ನಾಟಕ ನೋಡಕ್ಕೆ ಬಂದವು ಪ್ರೇಕ್ಷಕರು ಇರ್ತಾರಲ್ಲ, ಹಚ್ಚಕ್ಕೆ ಬೇಕಾ ನಾವು.
ಹ್ಮ್ ಹ್ಮ್ ಅಂದ್ರೆ ಇವಾಗ ನೋಡ್ತೀವಲ್ಲ ಅದೇ ರೀತಿ ಜನರೇಟರ್ ಇದೆ ಅಥವಾ ತುಂಬಾ ದೊಡ್ಡದು?
ಇಲ್ಲ ಇಲ್ಲ, ಮತ್ತು ದೊಡ್ಡದು ಇಂಥದ್ದು ಈಗ ಏನು ಸಾಮಾನ್ಯ ಮಾಮೂಲು ಅಂಥದ ಸೇಮು.
ಇವಾಗ ನಾವು ನೋಡ್ತೀವ ಅದೇ ರೀತಿ ಜನರೇಟರ್. ಹ್ಮ್
ಒಂದು ಮೊದ್ಲೇಕ್ ದೊಡ್ಡದಿತ್ತು, ಆಮೇಲೆ ಇದನ್ನ ತೊಗೊಂಡ್ವಿ.
ಓಕೆ.
ಇದು ದುಡ್ಡಿನ ದರ್ಪದ ನ್ಯಾಯಗಂಬ.
ಎಂತ ನಾಯಕಂಬ?
ದುಡ್ಡಿನ ದರ್ಪದಾಗ ವೆಂಕಟಪ್ಪ ದಣಿ ಅಂತ ಇರ್ತಾನಮ್ಮ, ಇವನು ನಾಗಪ್ಪನ ಹಿಂಗೆ ಕಟ್ಟಿರ್ತಾರೆ ಸರಪಳಿ ಹಾಕಿ.
ಹ್ಮ್ ಹ್ಮ್ ಹ್ಮ್
ಆತಿತ್ತು.
ಅದಕ್ಕೆ ಈ ರೀತಿಯಾಗಿ ರೆಡಿ ಮಾಡಿಸಿದ್ರ?
ಹಾಂ,
ಓಕೆ. ಹಾಂ.
ಆ ಸರಪಳಿ ಹರಿದು ಅವ್ರ ತಂಗಿ ಏನು ನಾಗಪ್ಪ ಇರ್ತಾನೆ ದಣಿ, ಆ ತಂಗಿ ಹಿಂಗೆ ಹಿಡ್ಕೊಂತಾನೆ ಹೋಗಿ, ನೀ ಪಿಸ್ತೂಲ್ ಒಗಿತೆ ನಿನ್ನ ತಂಗಿ ಕೊಲ್ತಾನೆ ಅಂತ ನಾವು ಆ ಸೀನಿಂದ್ರಿ.
ಹ್ಮ್ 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 ಓಕೆ. ಆ ಸೀನ್ಗೋಸ್ಕರ ಒಂದ್ ಸೀನ್ಗೆ ಈ ರೀತಿ ರೆಡಿ.
ನಲ್ವತ್ತೊಂಬತ್ತು ಕೆ ಜಿದಿತ್ತಮ್ಮ ಆ ಸರಪಳಿ ಕಬ್ಬಿಣದ್ದು.
ಓಕೆ.
ನಲ್ವತ್ತೊಂಬತ್ತು ಕೆ ಜಿದು ಅರವತ್ತು ನಿಮಿಷ ಹಿಂಗೆ ಹೊತ್ಕೊಂಡು ನಿಂತಿರ್ತಿದ್ರು.
ಇನ್ನೆಷ್ಟು ಪ್ರಾಕ್ಟೀಸ್ ಆಗಿರ್ಬೇಕು ಅವ್ರಿಗೆಲ್ಲ.
ಅಲ್ಲಿ ಪ್ರಾಕ್ಟೀಸ್ ಅಲ್ರಿ, ನಿಜವಾಗ್ಲೂ ಹರಿತಿದ್ರು ಅದನ್ನ. ಹಿಂಗೆ ಹರಿಬೇಕು ಅದನ್ನ,
ಹ್ಮ್
ಕಿತ್ಕೋಬೇಕಲ್ರಿ ಅದನ್ನ. ಹಿಂಗೆ ರಿಂಗು ಕುಡ್ಸಿರ್ತಿದ್ರಿ ಇವನ್ನ, ಕುಡ್ಸಿದ್ದು ಕಿತ್ಕೊಂಡು ಬರೋರು.
ಹ್ಮ್ ಅಬ್ಬಾ.
ಹ್ಮ್. ಜನಗಳಂತೂ ವಿಷಲ್ಲು.
ಅದೇ ವಿಷ. ಈ ಸುಳೆ ಮಗ ನಾಟಕನೊಳಗೆ ಒಂದು ಇದ್ರೊಳಗೆ ಗೌಡ ಅಂತೇಳಿ ದುಡ್ಯಾಕಿರ್ತಾನೆ.
ಹ್ಮ್. ಹ್ಮ್.
ಆವಾಗ ಅವ್ನು ಕರೆ ಅಂದ್ರೆ ಹೊಡಿಯಬೇಕು ಚಾಟಿಲೆ.
ಹ್ಮ್.
ಇವೆಲ್ಲ ಮೈಯೆಲ್ಲ ರಗತ್ತಾಗೋದು ನೋಡ್ರಿ ಹೊಡ್ತಕ್ಕೆ.
ಹ್ಮ್. ಹೌದು.
ಕರೆ ಅಂದ್ರೆ ಹೊಡಿಬೇಕವ, ಹೊಡೆಯವ, ಹೊಡಿಲ್ಲ ಒಳಗೆ ಬಂದು ಅವ್ನು ಹೊಡೆದು ಬೀಳ್ತು.
ಹ್ಮ್. ಹ್ಮ್ ಹ್ಮ್.
ನಿಜವಾಗ್ಲೂ ಹೊಡಿಬೇಕು ಆ ಸೀನ್ನೊಳಗೆ, ನಿಜವಾಗ್ಲೂ ಹೊಡೆಯಬೇಕವ.
ನಿಜವಾಗ್ಲು ಬ್ಲಡ್ ಬಂದ್ರೆ ಪರವಾಗಿಲ್ಲ.
ಬ್ಲಡ್ ಬಂದರೂ ಪರವಾಗಿಲ್ಲ, ಹೊಡೆಯಬೇಕು.
ಹ್ಮ್.
ಹೊಡಿಲಿಲ್ಲ ಮತ್ತು ಒಳಗೆ ಬಂದು ಅವ್ನು ಹೊಡೆದು ಬೀಳ್ತು. ನಿಮ್ಮ ಮಾಲಕರು ನಿಮ್ಗೆ ಯಾಕೆ ಹೊಡಿಬೇಕು ಅನ್ನಂಗಿಲ್ಲ, ಹೊಡೆಯಬೇಕಾ.
ಹ್ಮ್.
ಆತ್ ಬೆಳಕು ಈಗ ಸಣ್ಣ ಹುಡುಗದ ನಾವು ಕಾಲು ಬೀಳ್ಬೇಕಂದ್ರೆ ಮಾಲಕ ಆದ್ರೆ ಏನೇನು ಅವ್ನು ಕಾಲು ಬೀಳಬೇಕಾ.
ಹ್ಮ್ ಹ್ಮ್. ಅಂದ್ರೆ ಸನ್ನಿವೇಶಗಳನ್ನ ಕಟ್ಬೇಕಿತ್ತಲ್ಲ ಜೀವಂತವಾಗಿ, ಹಾಗಾಗಿ ಒರಿಜಿನಲ್ ರಿಯಾಲಿಟಿನ ತೋರಿಸ್ತಾ ಇದ್ರು.
ಹೌದು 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 ಹೌದು, ಹಾಗೆ ರಿಯಾಲಿಟಿ ಅಲ್ಲಿ. ಹೌದು, ಇದು ಜನ್ರೇಟ್ ಇನ್ನೊಂದಿತ್ತು, ನಾವು ಮಠಕ್ಕೆ ಕೊಟ್ಟಿವಿ, ಒಂದು ಸಂಗಪ್ಪನ ಮಠಕ್ಕೆ ಕೊಟ್ಟಿದ್ದು, ದೊಡ್ಡದಿತ್ತು, ಅದನ್ನ ಅವ್ರಿಗೆ ಮಠಕ್ಕೆ ಕೊಟ್ಟು ಯೂಸ್ ಮಾಡ್ಕೊ ಕೊಟ್ಟೆ ನಾನು.
ಓಕೆ, ಇದೇ ಜನರೇಟ್ರು. ಹ್ಮ್. ಓಕೆ, ನೀವು ಯೂಸ್ ಮಾಡ್ಬೇಕಾದ್ರೂ ಇದೇ ಜನರೇಟರ್ ಬಳಸ್ತಾ ಇದ್ರ ನೀವು ನಾಟಕ ಮಾಡ್ಬೇಕಾದ್ರೆ?
ಹ್ಞೂ ಹಾಂ, ಇದೇ ಮಾಡ್ತಿದ್ವಿ ರೀ.
ಓಕೆ, ವರ್ಕಿಂಗ್ ಕಂಡೀಷನ್ ಇದೆ.
ಈಗ ಕಂಡೀಷನ್ನಾಗ ಇದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.